ವಿಜಯಪುರದ ಇಬ್ರಾಹಿಂ ರೋಜಾ ಸುಂದರವಾದ ಮಸೀದಿ ಹಾಗೂ ಗೋರಿಗಳನ್ನು ಎದುರು ಬದುರಾಗಿ ಹೊಂದಿದ ಸುಂದರ ವಾಸ್ತುಕಲಾ ಸಂಕೀರ್ಣ. ಸ್ಮಾರಕದ ಎದುರು ಉದ್ಯಾನವನ ಇದೆ. ಈ ಸ್ಮಾರಕದಲ್ಲಿ ಎರಡನೇ ಇಬ್ರಾಹಿಂ ಆದಿಲ್ ಶಾಹಿ ಸಮಾಧಿ ಇದೆ. ಇದಕ್ಕೆ ಹೊಂದಿಕೊಂಡಿರುವ ಮಸೀದಿಯು ದೊಡ್ಡ ಚಿಲುಮೆ ಮತ್ತು ಜಲಾಶಯದಿಂದ ಪ್ರತ್ಯೇಕಿಸಲ್ಪಟ್ಟಿದೆ. ಇದು ನಾಲ್ಕು ಮಿನಾರಗಳಿಂದ ಅಲಂಕೃತವಾಗಿದೆ. ಅನೇಕ ಸುಂದರ ಹೂ ಬಳ್ಳಿಗಳ ಮಾದರಿ ಕೆತ್ತನೆಗಳಿಂದ ಅಲಂಕರಿಸಲಾಗಿದೆ. ಉತ್ತರ ಭಾಗದ ಮಧ್ಯದಲ್ಲಿ ಐವತ್ನಾಲ್ಕು ಚದರ್ ಅಡಿ ಕೋಣೆಯೂ ಇದೆ. ನಾಲ್ಕು ಕಡೆಗೂ ತೆರೆದ ಕಂಬಗಳ ಮೊಗಸಾಲೆ ಇದೆ. ಇದು ಎಲ್ಲಿದೆ ಅಂದರೆ ಇಬ್ರಾಹಿಂ ರೋಜಾ ಸ್ಮಾರಕವು ವಿಜಯಪುರ ನಗರದಲ್ಲಿ ಪಶ್ಚಿಮ ಭಾಗಕ್ಕಿದೆ. ಕೇಂದ್ರ ಬಸ್ ನಿಲ್ದಾಣದಿಂದ ಒಂದು ಕಿಲೋಮೀಟರ್ ಹಾಗೂ ರೈಲು ನಿಲ್ದಾಣದಿಂದ ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಲ್ಲಿದೆ. ವಿಜಯಪುರ ನಗರ ಪ್ರದೇಶದಲ್ಲಿಯೇ ಈ ಸ್ಮಾರಕವಿದೆ. ಹೋಗೋದು ಹೇಗೆ ಅಂದರೆ ವಿಜಯಪುರಕ್ಕೆ ಬಸ್, ರೈಲಿನಿಂದ ಆಗಮಿಸಿದರೆ ಸಾಕು, ಆಟೋ, ಟಾಂಗಾಗಳ ಬಹಳಷ್ಟು ಅನುಕೂಲವಿದೆ. ಅದ್ಭುತವಾದ ವಾಸ್ತುಶಿಲ್ಪ ಕಲ್ಲರಳಿ ಹೂವಾಗಿ ನಿಂತಿದೆ. ಒಂದು ಬಾರಿ ನೋಡಿ, ಅದರ ಸೊಬಗನ್ನು ಆಸ್ವಾದಿಸಿ. ಭಕ್ತಿಭಾವದಲ್ಲಿ ಅಂತ್ಯದ ಪಯಣ ನಿಮ್ಮ ಮುಂದಿದೆ. ಅನುಭವಿಸುವುದನ್ನು ನೋಡಿ.